ತಾರೀಕು ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಮಲೆ ಮಹದೇಶ್ವರನ ಬೆಟ್ಟದ ಹಿಂಡಿಗ್ನತ್ತ ಗ್ರಾಮದಲ್ಲಿ ಆದಂಥ ಗಲಭೆ ಏನಿದೆ, ಇದು ನಿಜಕ್ಕೂ ಕೂಡ ವಿಷಾದಕರ. ಯಾಕೆಂದರೆ ನಮ್ಮಲ್ಲಿ ಯಾವತ್ತೂ ಕೂಡ ಭಾಳ ವರ್ಷಗಳ ಹಿಂದೆಯಿಂದ ಎಂಥ ಜಿದ್ದಾಜಿದ್ದಿ ಚುನಾವಣೆಗಳು ಬಂದರೂ ಕೂಡ ಈ ಥರ ಮತಗಟ್ಟೆಯಲ್ಲಿ ಬೆಂಕಿ ಹಾಕ್ತಕ್ಕಂಥದ್ದು, ಮತಗಟ್ಟೆಯನ್ನು ಒಡೆದಾಕ್ತಕ್ಕಂಥದ್ದು, ಯಂತ್ರಗಳನ್ನು ಒಡೆದಾಕ್ತಕ್ಕಂಥದ್ದು, ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಇದ್ಯಾವುದೂ ಕೂಡ ಹಿಂದಿನ ದಿನಗಳಲ್ಲಿ ಆಗಿರಲಿಲ್ಲ. ಆದರೆ ಇದು ಯಾರೋ ಕುಮ್ಮಕ್ಕಿನಿಂದ ಆ ಜನಗಳ ಕೈನಲ್ಲಿ ಇಂಥ ಒಂದು ಕೃತ್ಯವನ್ನು ಮಾಡಿಸಿದ್ದಾರೆ. ನಿಜವಾಗ್ಲೂ ಅಲ್ಲಿನ 5 ಗ್ರಾಮಗಳು ಏನಿದ್ದಾವೆ, ತುಳಸಿಕೆರೆ ಇರ್ಬೋದು, ಇಂಡಿನತ್ತ ಇರ್ಬೋದು, ಮೆದಗಣೆ, ಮೆಂದಾರೆ, ಎಲ್ಲ 5 ಗ್ರಾಮದ ಜನರು ಕೂಡ ಭಾಳ ಮುಗ್ಧ ಜನರು. ಅವರಿಗೆ ಕಾನೂನು ಬಗ್ಗೆ ಅಷ್ಟು ಅರಿವಿಲ್ಲ. ಮತ್ತು ಇದನ್ನು ಹೊಡೆದಾಕಿದ್ರೆ, ಇದನ್ನೆಲ್ಲ ತೊಂದರೆ ಕೊಟ್ಟರೆ ಏನು ಕಾನೂನು ಪರಿಣಾಮ ಆಗ್ತದೆ ಅಂತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಿಲ್ಲ. ಆದರೆ ಕೆಲವು ಜನರು ಅವ್ರನ್ನ ದುರುಪಯೋಗ ಮಾಡಿಕೊಂಡು ಒಂದು ಪಕ್ಷದವರು ಇದನ್ನು ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತೆ ನಾಳೆ ಮತದಾನ ಮಾಡೋದಕ್ಕೆ ಚುನಾವಣಾಧಿಕಾರಿಗಳು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದರೂ ಕೂಡ 3-4 ಗ್ರಾಮದ ಎಲ್ಲ ಒಂದು 150-200 ಜನ ಮೇಲೆ ಕೇಸ್ ಹಾಕಿರೋದ್ರಿಂದ ಮತದಾನ ಪ್ರಕ್ರಿಯೆ ನಾಳೆ ನಡೆದರೂ ಕೂಡ 550 ಓಟಲ್ಲಿ ಎಷ್ಟು ಓಟ್ ಆಗ್ತದೆ ಏನು ಅಂತಕ್ಕಂಥದ್ದು ಗೊತ್ತಾಗಲ್ಲ. ಆದರೂ ಎಷ್ಟೇ ಆಗಲಿ ಒಂದು ಚುನಾವಣೆ ನಡೀತಕ್ಕಂಥದ್ದು ಆಗ್ತದೆ. ಜೊತೆಗಿದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಕೆಲವು ಜನರು ಮಾಡಿದಂಥ ಕುತಂತ್ರ ಇದು. ಕಾರಣ ಅವರು ಯಾವುದಕ್ಕೂ ಮೂಲಭೂತ ಸೌಕರ್ಯಕ್ಕೆ ಅವರು ಹೋರಾಟ ಮಾಡಿದಂಥದ್ದು ಅಲ್ಲ. ಮೂಲಭೂತ ಸೌಕರ್ಯ ಮೊದಲಿಂದಲೇ ಕೇಳ್ತಾ ಇದ್ದಾರೆ. ಸಾಕಷ್ಟು ಕುಡಿಯೋ ನೀರಿನ ವ್ಯವಸ್ಥೆಗಳು ಎಲ್ಲ ಆಗಿದೆ, ಅವ್ರು ಕರೆಂಟ್ ಆಗಬೇಕು, ರೋಡ್ ಆಗಬೇಕು. ಆದರೆ ಮೊನ್ನೆ ನಡೆದಂಥ ಗಲಭೆ ಏನು, ಈ ಅರಣ್ಯ ಇಲಾಖೆಯವರು ಪಾದಯಾತ್ರೆಗಳು ಹೋಗೋದನ್ನು, ಭಕ್ತಾದಿಗಳು ನಾಗಮಲೆಗೆ ಹೋಗೋದನ್ನ ತಪ್ಪಿಸಿದ್ರು. ಆ ತಪ್ಪಿಸಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದೊಂದುವರೆ ತಿಂಗಳಿಂದ ಅಲ್ಲಿ ಯಾರೇ ಯಾತ್ರಿಗಳು ಹೋಗದೆ ಅಲ್ಲಿ ವ್ಯಾಪಾರ ಆಗ್ತಾ ಇಲ್ಲ. 3-4 ಗ್ರಾಮಗಳು ಅಂಗಡಿಗಳು ಇಟ್ಕೊಂಡಿದ್ದಾರೆ, ಅವ್ರಿಗೆಲ್ಲ ವ್ಯಾಪಾರ ಆಗ್ತಾ ಇಲ್ಲ. ಇದು ಒಂದು. ಎರಡನೇದಾಗಿ ಜೀಪ್ಗಳನ್ನ ನಿಲ್ಲಿಸಿದ್ದಾರೆ, ಓಡಾಟವನ್ನು ನಿಲ್ಲಿಸಿದ್ದಾರೆ. ಜೀಪ್ ಓಡಾಟ ನಿಲ್ಲಿಸಿರೋದ್ರಿಂದ ಸುಮಾರು 150 ಜೀಪ್ಗಳಿದ್ದಾವೆ. ಅದನ್ನು ನಂಬ್ಕೊಳ್ತಕ್ಕಂಥ ಒಂದು 300 ಜನ ಡ್ರೈವರ್ಸ್ಗಳಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಅರಣ್ಯ ಇಲಾಖೆಯವರು ಜೀಪ್ಗಳು ಬಿಡೋದ್ರಿಂದ ಅವ್ರಿಗೂ ಕೂಡ ಜೀವನ ಕಷ್ಟ ಆಗಿದೆ. ಸೊ ಇವೆರಡು ಅಂಗಡಿಯವರು ಮತ್ತು ಜೀಪ್ನವ್ರು ಏನಿದ್ದಾರೆ, ಇವ್ರನ್ನ ಎತ್ತುಕಟ್ಟಿ ಒಂದು ಕೆಟ್ಟ ಹೆಸರು ಬರಲಿ ಸರ್ಕಾರಕ್ಕೆ ಅಂತೇಳಿ ಮಾಡಿಸಿದ್ದಾರೆ. ಬಟ್ ಅವ್ರು ಮುಗ್ಧ ಜನರಿದ್ದಾರೆ, ಏನೋ ಮಾಡಿದ್ದಾರೆ ಅವರು. ಆದ್ದರಿಂದ ಇದು ಒಂದು ಮಹದೇಶ್ವರನ ಬೆಟ್ಟ, ಅದಕ್ಕೂ ಕೂಡ ಮಾದಪ್ಪನ ಸನ್ನಿಧಿನಲ್ಲಿ ಇಂಥ ಒಂದು ಅಚಾತುರ್ಯ ನಡೆದಂಥದ್ದು ನಮ್ಮ ಕ್ಷೇತ್ರಕ್ಕೆ ಒಂದು ಕಳಂಕ ಆಯಿತು. ಅದನ್ನು ಯಾರೋ ಕೂತ್ಕೊಂಡು ಮಾಡಿದಂಥ ತಪ್ಪಿಗೆ ಇವತ್ತು ಆ ಮುಗ್ಧ ಜನರು ಕಾನೂನಂತೆ ಇವತ್ತು ಅಲ್ಲಿ ಒಳಪಡಬೇಕಾಗಿದೆ, ಕಾನೂನು ಒಳಪಡಬೇಕಾಗಿದೆ. ಮತ್ತು ಅವರು ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ಆಗಿದೆ.